ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಕರ್ನಾಟಕ ರಾಜಕೀಯ ಅನ್ನೋ ಮಹಾ ಕುರುಕ್ಷೇತ್ರದಲ್ಲಿ ಇಬ್ಬರು ಮಹಾರಥಿಗಳು ಮುಖಾಮುಖಿಯಾಗಿದ್ದಾರೆ. ಇವರಿಬ್ಬರ ಶೈಲಿಯೇ ಬೇರೆ, ದಾರಿಯೇ ಬೇರೆ. ಒಬ್ಬರು ಅಧಿಕಾರದ ಶಿಲ್ಪಿ, ಚಾಣಾಕ್ಷ ತಂತ್ರಗಾರಿಕೆ, ಹಣಕಾಸಿನ ಬಲದಿಂದಲೇ ಸಾಮ್ರಾಜ್ಯವನ್ನ ಕಟ್ಟಿದವರು. ಇನ್ನೊಬ್ಬರು ಬಂಡಾಯದ ಕಿಡಿ, ತಮ್ಮ ಮಾತಿನ ಮೂಲಕವೇ ಕೋಟೆಗಳನ್ನ ನಡುಗಿಸುವ ಹೋರಾಟಗಾರ. ಇದು ಕರ್ನಾಟಕದ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕತೆ. ಇಬ್ಬರು ಪ್ರಭಾವಿ ನಾಯಕರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ. ಆದರೆ ಅಧಿಕಾರಕ್ಕೆ ಇವರು ಹಿಡಿದ ದಾರಿ ಮಾತ್ರ ಸಂಪೂರ್ಣ ವಿಭಿನ್ನವಾಗಿದೆ. ಒಬ್ಬರು ಸಾಮ್ರಾಜ್ಯಗಳನ್ನ ಕಟ್ತಾರೆ, ಇನ್ನೊಬ್ರು ಯುದ್ಧಗಳನ್ನ ಸಾರ್ತಾರೆ. ಒಬ್ಬರು ಸದ್ಯ ಕರ್ನಾಟಕದ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಪಕ್ಷದ ಪಾಲಿನ ಆಪತ್ ಬಾಂಧವ, ಟ್ರಬಲ್ ಶೂಟರ್. ಇನ್ನೊಬ್ರು ಎಂಥ ಬಂಡಾಯಗಾರ ಅಂದ್ರೆ ತಮ್ಮದೇ ಪಕ್ಷವಾದ ಬಿಜೆಪಿಯಿಂದ ಮೂರನೇ ಬಾರಿಗೆ ಉಚ್ಚಾಟನೆ ಶಿಕ್ಷೆಗೆ ಒಳಗಾದ ವಿವಾದಾತ್ಮಕ ನಾಯಕ. ಹಾಗಾದ್ರೆ ಇವತ್ತಿನ ನಮ್ಮ ಮೂಲ ಪ್ರಶ್ನೆಗೆ ಬರೋಣ. ಇವರಿಬ್ಬರಲ್ಲಿ ನಿಜವಾದ ಶ್ರೀಮಂತ ಯಾರು? ಅದಕ್ಕಿಂತ ಮುಖ್ಯವಾಗಿ ಆಸ್ತಿಯಲ್ಲಿ, ರಾಜಕೀಯದಲ್ಲಿ ನಿಜವಾದ ಬಲಶಾಲಿ ಯಾರು? ಮೊದಲನೇ ಪ್ರಶ್ನೆಗೆ ಉತ್ತರ ಕೇಳಿದ್ರೆ ನೀವು ಒಂದು ಕ್ಷಣ ದಂಗಾಗಿ ಹೋಗ್ತೀರಾ. ಇನ್ನು ಎರಡನೇ ಪ್ರಶ್ನೆ ಇದೆಯಲ್ಲ, ಅದರ ಉತ್ತರ ಅಷ್ಟು ಸುಲಭವಲ್ಲ, ತುಂಬಾನೇ ಸಂಕೀರ್ಣವಾಗಿದೆ. ಇವರ ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿಯ ಸಂಪೂರ್ಣ ವಿವರಗಳನ್ನ ತಿಳಿಯೋಕೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅವರ ಆರಂಭಿಕ ದಿನಗಳಿಂದ ಹಿಡಿದು ಇವತ್ತಿನ ಆಸ್ತಿಯವರೆಗೂ ಪ್ರತಿಯೊಂದನ್ನು ಹೇಳ್ತೀವಿ. ಇವರಿಬ್ಬರ ಆಸ್ತಿಯ ನಡುವೆ ಲಕ್ಷ ಕೋಟಿಗಳ ಅಂತರವಲ್ಲ ಸ್ನೇಹಿತರೆ, ಬರೋಬ್ಬರಿ 1000 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು ಅಂತರವಿದೆ. ಹೌದು, ನೀವು ಕೇಳಿದ್ದು ಸರಿ, 1000 ಕೋಟಿ. ಈ ಅಂಕಿಅಂಶಗಳೆಲ್ಲ ಅವರೇ ಚುನಾವಣಾ ಆಯೋಗಕ್ಕೆ ಕೊಟ್ಟಿರೋ ಅಫಿಡವಿಟ್ನಲ್ಲಿದೆ. ಬನ್ನಿ ಇದೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಡಿಕೆ ಶಿವಕುಮಾರ್ ಅವರ ಸಾಮ್ರಾಜ್ಯವನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು 1980ರ ದಶಕಕ್ಕೆ ಹೋಗಬೇಕು. ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ನಾಯಕನಾಗಿ ರಾಜಕೀಯಕ್ಕೆ ಕಾಲಿಟ್ರು. ಅವರ ಗುರಿ ಸ್ಪಷ್ಟವಾಗಿತ್ತು. 1985ರಲ್ಲಿ ಆಗಿನ್ನೂ ಕೇವಲ 23 ವರ್ಷ ವಯಸ್ಸು. ಯುವಕ ಡಿಕೆಶಿ ಮಾಡಿದ್ದು ಅಸಾಮಾನ್ಯ ಸಾಹಸ. ಅಂದಿನ ರಾಜಕೀಯ ದೈತ್ಯ ಮಾಜಿ ಪ್ರಧಾನಿ HD ದೇವೇಗೌಡರ ವಿರುದ್ಧವೇ ವಿಧಾನಸಭಾ ಚುನಾವಣೆಗೆ ನಿಂತುಬಿಟ್ರು. ಸೋತ್ರು. ಇಡೀ ರಾಜ್ಯ ಅವರತ್ತ ತಿರುಗಿ ನೋಡುವಂತೆ ಮಾಡಿದ್ರು. ಅದಾದ ಕೇವಲ 4 ವರ್ಷದಲ್ಲಿ 1989ರಲ್ಲಿ ತಮ್ಮ 27ನೇ ವಯಸ್ಸಿಗೆ ಸಾತನೂರು ಕ್ಷೇತ್ರದಿಂದ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದ್ರು. ಅಲ್ಲಿಂದ ಶುರುವಾಗಿದ್ದು ನೋಡಿ ಅವರ ನಾಗಾಲೋಟ. 30ನೇ ವಯಸ್ಸಿಗೆಲ್ಲ ರಾಜ್ಯ ಸಂಪುಟದಲ್ಲಿ ಮಂತ್ರಿಯಾಗ್ಬಿಟ್ರು. ಅಧಿಕಾರಕ್ಕಾಗಿ ಪೈಪೋಟಿ ನಡೆದಾಗ ಎಸ್ ಬಂಗಾರಪ್ಪನವರ ಬೆನ್ನಿಗೆ ನಿಂತು ಅವರನ್ನ ಮುಖ್ಯಮಂತ್ರಿ ಮಾಡಿದ್ದೇ ಡಿಕೆಶಿ ಅವರು. ಈ ಒಂದು ನಡೆ ಅವರನ್ನ ಕಿಂಗ್ ಮೇಕರ್ ಪಟ್ಟದಲ್ಲಿ ಕೂರಿಸಿಬಿಡುತ್ತೆ. ಅಧಿಕಾರದ ಆಟ ಹೇಗೆ ಆಡಬೇಕು ಅನ್ನೋದನ್ನ ಅವರು ಆಗಲೇ ಕಲಿತುಕೊಂಡಿದ್ರು. ಮುಂದಿನ ದಶಕದಲ್ಲಿ ತಮ್ಮ ತವರು ಕ್ಷೇತ್ರ ಕನಕಪುರದಲ್ಲಿ ಹಿಡಿತವನ್ನ ಸಾಧಿಸಿ ಕನಕಪುರದ ಬಂಡೆಯನ್ನು ಬಿರುದನ್ನು ಗಳಿಸ್ತಾರೆ.
ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರಾಗಿ ದೇವೇಗೌಡರ ಕುಟುಂಬದ ಪ್ರಾಬಲ್ಯಕ್ಕೆ ಅವರದ್ದೇ ನೆಲದಲ್ಲಿ ಸವಾಲೆಸೆತಾರೆ. 2004ರ ಲೋಕಸಭಾ ಚುನಾವಣೆಯಲ್ಲಿ ದೇವೇಗೌಡರ ಸೋಲಿನ ಹಿಂದೆ ಡಿಕೆಶಿಯ ತಂತ್ರಗಾರಿಕೆ ಇತ್ತು ಅನ್ನೋದು ರಾಜಕೀಯ ಪಡಸಾಲೆಯ ಗುಟ್ಟು ಸ್ನೇಹಿತರೆ. ಇದು ಅವರನ್ನ ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕರನ್ನಾಗಿ ಮಾಡುತ್ತೆ. ಆದರೆ ಅವರನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ್ದು ಕಾಂಗ್ರೆಸ್ ಪಕ್ಷದ ಟ್ರಬಲ್ ಶೂಟರ್ ಪಾತ್ರ. 2002ರಲ್ಲಿ ಮಹಾರಾಷ್ಟ್ರದ ವಿಲಾಸರಾವ್ ದೇಶಮುಖ್ ಸರ್ಕಾರ ಪತನದ ಅಂಚಿನಲ್ಲಿದ್ದಾಗ ಆ ರಾಜ್ಯದ ಶಾಸಕರನ್ನ ಬೆಂಗಳೂರಿನ ತಮ್ಮ ರೆಸಾರ್ಟ್ನಲ್ಲಿಟ್ಟು ಸರ್ಕಾರವನ್ನ ಉಳಿಸಿದ್ದು ಇದೇ ಡಿಕೆಶಿ. 2017ರಲ್ಲಿ ಸೋನಿಯಾ ಗಾಂಧಿ ಅವರ ಆಪ್ತ ಅಹಮದ್ ಪಾಟೀಲ್ ಅವರ ರಾಜ್ಯಸಭಾ ಗೆಲುವು ನಿರ್ಣಾಯಕವಾಗಿದ್ದಾಗ ಗುಜರಾತ್ನ 42 ಕಾಂಗ್ರೆಸ್ ಶಾಸಕರನ್ನ ರಕ್ಷಿಸಿದ್ದು ಕೂಡ ಇದೇ ಡಿಕೆಶಿ. ಈ ಜವಾಬ್ದಾರಿಯನ್ನ ನಿಭಾಯಿಸಲು ಅಗಾಧವಾದ ಹಣಕಾಸು ಮತ್ತು ಸಂಘಟನಾ ಶಕ್ತಿ ಬೇಕು. ಇದು ಕಾಂಗ್ರೆಸ್ನಲ್ಲಿ ಅವರನ್ನ ಹೀರೋ ಮಾಡಿತ್ತಾದ್ರೂ ಕೇಂದ್ರ ತನಿಖಾ ಸಂಸ್ಥೆಗಳ ಕಣ್ಣಿಗೆ ದೊಡ್ಡ ಟಾರ್ಗೆಟ್ ಆಗುವಂತೆಯೂ ಮಾಡ್ತು. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕತೆ ಡಿಕೆಶಿಯ ಕತೆಗೆ ತದ್ವಿರುದ್ಧವಾಗಿದೆ. ಡಿಕೆಶಿ ವ್ಯವಸ್ಥೆಯ ಒಳಗಿದ್ದು ಅಧಿಕಾರವನ್ನ ಬೆಳೆಸಿದ್ರೆ ಯತ್ನಾಳ್ ವ್ಯವಸ್ಥೆಯ ವಿರುದ್ಧವೇ ಯುದ್ಧವನ್ನ ಸಾರಿ ತಮ್ಮ ವರ್ಚಸ್ಸನ್ನ ಬೆಳೆಸಿಕೊಂಡ್ರು. ಅವರು ಮೊದಲಿನಿಂದಲೂ ಬಂಡಾಯಗಾರರಾಗಿರಲಿಲ್ಲ. ತಮ್ಮ ಆರಂಭದ ದಿನಗಳಲ್ಲಿ ಬಿಜೆಪಿಯ ನಿಷ್ಠಾವಂತ ನಾಯಕರಾಗಿದ್ರು. 1994ರಲ್ಲಿ ಮೊದಲ ಬಾರಿಗೆ ಶಾಸಕರಾಗ್ತಾರೆ, 2 ಬಾರಿ ಸಂಸದರಾಗಿ ಆಯ್ಕೆಯಾಗ್ತಾರೆ. ಅಷ್ಟೇಗೆಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ರೈಲ್ವೆ ಮತ್ತು ಜವಳಿ ಖಾತೆಯ ರಾಜ್ಯ ಸಚಿವರಾಗಿಯೂ ಸಹ ಕೆಲಸವನ್ನ ಮಾಡಿದ್ರು. ಆದರೆ ಬಂಡಾಯದ ಕಿಡಿ ಹೊತ್ತಿಕೊಂಡಿದ್ದು 2009ರಲ್ಲಿ. ಪಕ್ಷದ ಟಿಕೆಟ್ ನಿರಾಕರಿಸಿದಾಗ ಬಿಜೆಪಿಗೆ ರಾಜೀನಾಮೆಯನ್ನ ಕೊಟ್ಟು 2010ರಲ್ಲಿ ಜೆಡಿಎಸ್ಗೆ ಸೇರ್ಪಡೆಯಾಗ್ತಾರೆ. ಅಲ್ಲಿಂದ ಶುರುವಾಯಿತು ಅವರ ಬಂಡಾಯದ ಅಧ್ಯಾಯ. ನಂತರ ಮತ್ತೆ ಬಿಜೆಪಿಗೆ ಮರಳಿದ್ರೂ ಕೂಡ ಆ ಸಂಬಂಧದಲ್ಲಿ ಸದಾ ಬಿರುಕಿತ್ತು. ಬಂಡಾಯ, ಬಹಿರಂಗ ಹೇಳಿಕೆ, ಉಚ್ಚಾಟನೆ ಇದೊಂದು ಚಕ್ರದಂತೆ ತಿರುಗುತ್ತಲೇ ಇತ್ತು. ಅವರ ಪ್ರಮುಖ ಟಾರ್ಗೆಟ್ ಆಗಿದ್ದು ಕರ್ನಾಟಕ ಬಿಜೆಪಿಯ ಅತಿದೊಡ್ಡ ನಾಯಕ ಬಿಎಸ್ ಯಡಿಯೂರಪ್ಪ ಮತ್ತು ಅವರ ಕುಟುಂಬ. ಅವರ ವಿರುದ್ಧ ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕಾರಣದ ಆರೋಪಗಳನ್ನ ನಿರಂತರವಾಗಿ ಮಾಡುತ್ತಲೇ ಬಂದರು. ಈ ವಾಕ್ಸಮರವೇ ಅವರನ್ನ 2015ರಲ್ಲಿ ಒಮ್ಮೆ ಮತ್ತು ಇತ್ತೀಚೆಗೆ ಮತ್ತೊಮ್ಮೆ ಪಕ್ಷದಿಂದ ಉಚ್ಚಾಟನೆ ಶಿಕ್ಷೆಗೆ ಗುರಿ ಮಾಡ್ತು. ಹಾಗಾದ್ರೆ ಇವರ ಶಕ್ತಿಯ ಮೂಲವಾದ್ರೂ ಏನು ಸ್ನೇಹಿತರೆ? ಇದಕ್ಕೆಲ್ಲ ಕಾರಣ ಪಕ್ಷದ ಹುದ್ದೆಗಳಲ್ಲ, ಬದಲಿಗೆ ನೆಲದ ಮೇಲಿನ ಹಿಡಿತ. ಅವರು ತಮ್ಮನ್ನ ತಾವು ಕಟ್ಟ ಹಿಂದುತ್ವವಾದಿ ನಾಯಕರನ್ನಾಗಿ ಮತ್ತು ಅದಕ್ಕಿಂತ ಮುಖ್ಯವಾಗಿ ಉತ್ತರ ಕರ್ನಾಟಕದ ಪ್ರಬಲ ಪಂಚಮಸಾಲಿ ಲಿಂಗಾಯತ ಸಮುದಾಯದ ಪ್ರಶ್ನಾತೀತ ನಾಯಕರಾಗಿ ರೂಪಿಸಿಕೊಂಡಿದ್ದಾರೆ. ಮೀಸಲಾತಿಗಾಗಿ ನಡೆದ ಹೋರಾಟದ ನೇತೃತ್ವವನ್ನು ವಹಿಸಿ ಆ ಸಮುದಾಯದ ಧ್ವನಿಯಾಗ್ತಾರೆ. ಅವರ ಬಲ ಇರೋದು ಪಕ್ಷದ ಸ್ಥಾನಮಾನದಿಂದಲ್ಲ, ಬದಲಿಗೆ ಆ ಸಮುದಾಯವನ್ನ ಒಗ್ಗೂಡಿಸುವ ಅವರ ಸಾಮರ್ಥ್ಯದಲ್ಲಿ. ಇದೇ ಅವರನ್ನ ಬಿಜೆಪಿಯನ್ನ ನಿಯಂತ್ರಿಸಲೂ ಆಗದ, ಕಡೆಗಣಿಸಲೂ ಆಗದ ರಾಜಕೀಯ ಶಕ್ತಿಯನ್ನಾಗಿ ಮಾಡಿದೆ.
ಈಗ ಬರೋಣ ಅಸಲಿ ವಿಷಯಕ್ಕೆ, ಆ ಅಂಕಿ ಅಂಶಗಳ ಜಗತ್ತಿಗೆ. ಸ್ನೇಹಿತರೆ, ಈ ಇಬ್ಬರೂ ನಾಯಕರು 2023ರ ವಿಧಾನಸಭಾ ಚುನಾವಣೆಗೆ ಸಲ್ಲಿಸಿದ ಅಧಿಕೃತ ಅಫಿಡವಿಟ್ಗಳನ್ನು ನೋಡೋದಾದ್ರೆ, 2023ರ ಅಫಿಡವಿಟ್ನ ಪ್ರಕಾರ ಡಿಕೆ ಶಿವಕುಮಾರ್ ಮತ್ತು ಅವರ ಕುಟುಂಬದ ಒಟ್ಟು ಆಸ್ತಿ ಬರೋಬ್ಬರಿ 1413 ಕೋಟಿ ರೂಪಾಯಿಗಳು. ಅರ್ಥ ಮಾಡ್ಕೊಳ್ಳಿ, ಈ ಮೊತ್ತ ಅವರನ್ನ ಭಾರತ ದೇಶದ ಅತ್ಯಂತ ಶ್ರೀಮಂತ ಶಾಸಕರನ್ನಾಗಿ ಮಾಡಿದೆ. ಅದು ಕೂಡ ಬಹುದೊಡ್ಡ ಅಂತರದಲ್ಲಿ. ಅವರ ಆಸ್ತಿ ಅನ್ನೋದು ಬಿಸಿನೆಸ್, ರಿಯಲ್ ಎಸ್ಟೇಟ್, ಶಿಕ್ಷಣ ಸಂಸ್ಥೆಗಳ ಒಂದು ದೊಡ್ಡ ಜಾಲ. ಅಫಿಡವಿಟ್ನ ಪ್ರಕಾರ ಸುಮಾರು 1140 ಕೋಟಿ ಚರಾಸ್ತಿ ಮತ್ತು 273 ಕೋಟಿ ಸ್ಥಿರಾಸ್ತಿಯನ್ನ ಹೊಂದಿದ್ದಾರೆ. ಆದರೆ ಅವರ ಮೇಲಿರುವ ಸಾಲ ಕೂಡ ಸಣ್ಣದಲ್ಲ ಸ್ನೇಹಿತರೆ, ಬರೋಬ್ಬರಿ 265 ಕೋಟಿಗೂ ಹೆಚ್ಚು ಸಾಲವನ್ನ ಮಾಡಿದ್ದಾರೆ. ಇದು ಅವರ ಹಣಕಾಸಿನ ಸಾಮ್ರಾಜ್ಯ ಎಷ್ಟು ಸಕ್ರಿಯವಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಆದರೆ ಇದಕ್ಕಿಂತ ಆಶ್ಚರ್ಯಕರ ಸಂಗತಿ ಏನು ಅಂದ್ರೆ ಅವರ ಆಸ್ತಿಯ ಬೆಳವಣಿಗೆ. 2008ರಲ್ಲಿ ಅವರ ಆಸ್ತಿ 75 ಕೋಟಿ ರೂಪಾಯಿ ಇತ್ತು. ಅದೇ 2013ರಲ್ಲಿ ಸಲ್ಲಿಸಿದ ಅಫಿಡವಿಟ್ನಲ್ಲಿ 3 ಪಟ್ಟು ಹೆಚ್ಚಾಗಿತ್ತು, ಅಂದ್ರೆ 251 ಕೋಟಿ ರೂಪಾಯಿ ಆಗಿತ್ತು. ಇನ್ನು 2018ರಲ್ಲಿ ಮತ್ತೆ 3 ಪಟ್ಟು ಹೆಚ್ಚಾಗಿ 840 ಕೋಟಿಯನ್ನ ತಲುಪಿತ್ತು ಮತ್ತು 2023ರಲ್ಲಿ ಅದು 1413 ಕೋಟಿಗೆ ಬಂದು ನಿಂತಿದೆ. ಅಂದ್ರೆ ಕೇವಲ 15 ವರ್ಷಗಳಲ್ಲಿ ಸುಮಾರು 19 ಪಟ್ಟು ಆಸ್ತಿ ಹೆಚ್ಚಳವಾಗಿದೆ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕಡೆ ನೋಡೋಣ. ಅವರ 2023ರ ಅಫಿಡವಿಟ್ನ ಪ್ರಕಾರ ಅವರ ಕುಟುಂಬದ ಒಟ್ಟು ಆಸ್ತಿ ಸುಮಾರು 26 ಕೋಟಿ ರೂಪಾಯಿಗಳು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇದು ದೊಡ್ಡ ಮೊತ್ತವೇ. ಆದರೆ ಕರ್ನಾಟಕದ ರಾಜಕೀಯ ತಿಮಿಂಗಿಲಗಳ ಜಗತ್ತಿನಲ್ಲಿ ಇದು ಬೇರೆಯೇ ಕತೆ. ಇಲ್ಲೊಂದು ಪ್ರಮುಖ ಅಂಶವಿದೆ ಸ್ನೇಹಿತರೆ. ಯತ್ನಾಳ್ ಅವರು 20 ಕೋಟಿಗೂ ಹೆಚ್ಚು ಸಾಲವನ್ನ ಘೋಷಣೆಯನ್ನ ಮಾಡಿದ್ದಾರೆ. ಅಂದ್ರೆ ಅವರ ನಿವ್ವಳ ಆಸ್ತಿ ಇನ್ನೂ ಕಡಿಮೆಯಾಗುತ್ತೆ. ಅವರ ಆಸ್ತಿ ಹೆಚ್ಚಾಗಿ ಕೃಷಿ ಭೂಮಿ, ಅವರ ತವರು ಜಿಲ್ಲೆ ವಿಜಯಪುರದಲ್ಲಿರುವ ವಾಣಿಜ್ಯ ಕಟ್ಟಡಗಳು ಮತ್ತು ಸ್ಥಳೀಯ ಸಹಕಾರಿ ಬ್ಯಾಂಕಿನಲ್ಲಿರುವ ಷೇರುಗಳನ್ನು ಒಳಗೊಂಡಿದೆ. ಇದು ಒಬ್ಬ ಪ್ರಾದೇಶಿಕ ನಾಯಕನ ಆರ್ಥಿಕ ಶಕ್ತಿಯನ್ನ ತೋರಿಸುತ್ತದೆಯೇ ಹೊರತು ರಾಷ್ಟ್ರಮಟ್ಟದ ಹಣಕಾಸು ಸಾಮ್ರಾಟನನ್ನಲ್ಲ. ಅವರ ಆಸ್ತಿ 2018ರಲ್ಲಿ 9 ಕೋಟಿಯಿಂದ 2023ರಲ್ಲಿ 26 ಕೋಟಿಗೆ ಏರಿದೆ. ಇದು ಗೌರವಾನ್ವಿತ ಏರಿಕೆಯೇ. ಆದರೆ ಇದೇ 5 ವರ್ಷಗಳ ಅವಧಿಯಲ್ಲಿ ಡಿಕೆಶಿ ಅವರ ಆಸ್ತಿ 573 ಕೋಟಿಗಳಷ್ಟು ಹೆಚ್ಚಾಗಿದೆ ಸ್ನೇಹಿತರೆ. ಈ ಸಂಖ್ಯೆಗಳೇ ಎಲ್ಲವನ್ನ ಹೇಳುತ್ತೆ. ಇಬ್ಬರ ನಡುವಿನ ಆರ್ಥಿಕ ಅಂತರ ಕೇವಲ ಅಂತರವಲ್ಲ, ಅದು ಆಕಾಶ ಪಾತಾಳದಷ್ಟು ದೊಡ್ಡದಾಗಿದೆ. ಇನ್ನು ಹಣಕಾಸು ಶಕ್ತಿಯ ಒಂದು ಅಳತೆಗೋಲಾದ್ರೆ ವಿವಾದಗಳು ಇನ್ನೊಂದು ಕಡೆ. ಇಲ್ಲೂ ಕೂಡ ಇಬ್ಬರ ಶೈಲಿ ಸಂಪೂರ್ಣ ವಿಭಿನ್ನವಾಗಿದೆ. ಡಿಕೆ ಶಿವಕುಮಾರ್ ಅವರ ಮೇಲಿನ ವಿವಾದಗಳು ಬಹುತೇಕ ಅವರ ಅಗಾಧ ಸಂಪತ್ತಿಗೆ ಸಂಬಂಧಿಸಿದ್ದೇ ಆಗಿರುತ್ತೆ. ಹಲವು ವರ್ಷಗಳಿಂದ ಅವರು ಇಡಿ ಮತ್ತು IT ಅಂದ್ರೆ ಜಾರಿ ನಿರ್ದೇಶನಾಲಯ ಮತ್ತು ತೆರಿಗೆ ಇಲಾಖೆಯ ತನಿಖೆಯಲ್ಲಿದ್ದಾರೆ. ಅಕ್ರಮ ಹಣ ವರ್ಗಾವಣೆ, ತೆರಿಗೆ ವಂಚನೆಯಂತಹ ಗಂಭೀರ ಆರೋಪಗಳನ್ನು ಎದುರಿಸ್ತಾಗಿದ್ದಾರೆ.
ಆದರೆ ಅವರ ವಾದ ಒಂದೇ, ಇದೆಲ್ಲವೂ ರಾಜಕೀಯ ಪ್ರೇರಿತ. ನಾನು ಕಾಂಗ್ರೆಸ್ಸಿನ ಟ್ರಬಲ್ ಶೂಟರ್ ಆಗಿ ಕೆಲಸ ಮಾಡಿದ್ದಕ್ಕೆ ಬಿಜೆಪಿ ಸರ್ಕಾರದ ಸೇಡಿನ ರಾಜಕಾರಣ ಅಂತ ಹೇಳ್ತಾರೆ. ಈ ಕಾನೂನು ಸಮರ 2019ರಲ್ಲಿ ಉತ್ತುಂಗಕ್ಕೇರಿತ್ತು. ಇಡಿ ಅವರನ್ನ ಬಂಧಿಸಿ 50 ದಿನಗಳ ಕಾಲ ತಿಹಾರ್ ಜೈಲಿನಲ್ಲೂ ಸಹ ಇಟ್ಟಿತ್ತು. ಆ ಅನುಭವವನ್ನು ಅವರು ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಂಡು ಇನ್ನಷ್ಟು ಪ್ರಬಲರಾಗ್ತಾರೆ. ಆದರೆ ಇತ್ತೀಚಿನ ಅತಿದೊಡ್ಡ ಬೆಳವಣಿಗೆಯಲ್ಲಿ ಅವರು ಭರ್ಜರಿ ಜಯವನ್ನ ಸಾಧಿಸಿದ್ದಾರೆ. ಮಾರ್ಚ್ 2024ರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಅವರ ವಿರುದ್ಧ 2018ರಲ್ಲಿ ದಾಖಲಾಗಿದ್ದ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನೇ ರದ್ದುಗೊಳಿಸಿದೆ. ಇದು ಅವರಿಗೆ ಸಿಕ್ಕ ಅತಿದೊಡ್ಡ ಕಾನೂನಾತ್ಮಕ ಮತ್ತು ರಾಜಕೀಯ ಗೆಲುವು ಸ್ನೇಹಿತರೆ. ಡಿಕೆಶಿ ತಮ್ಮ ಯುದ್ಧಗಳನ್ನ ನ್ಯಾಯಾಲಯದ ಕೊಠಡಿಯಲ್ಲಿ ಮಾಡಿದ್ರೆ, ಯತ್ನಾಳ್ ತಮ್ಮ ಯುದ್ಧಗಳನ್ನ ಸಾರ್ವಜನಿಕ ವೇದಿಕೆಗಳ ಮೇಲೆ ಮಾಡ್ತಾರೆ. ಅವರ ಕರೆನ್ಸಿ ವಿವಾದಾತ್ಮಕ ಹೇಳಿಕೆಗಳು ಮತ್ತು ಅದನ್ನೇ ಅವರು ಅಸ್ತ್ರವನ್ನಾಗಿ ಬಳಸಿಕೊಳ್ತಾರೆ. ಆ ಪಟ್ಟಿ ದೊಡ್ಡದಿದೆ ಸ್ನೇಹಿತರೆ. ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರನ್ನ ವಿಷಕನ್ಯೆ ಅಂತ ಕರೆದು ಚುನಾವಣಾ ಆಯೋಗದಿಂದ ನೋಟಿಸ್ ಅನ್ನ ಪಡೆದಿದ್ರು. ನಿರ್ದಿಷ್ಟ ಸಮುದಾಯದವರಿಗೆ ಸರ್ಕಾರಿ ಯೋಜನೆ ಬೇಕಿದ್ರೆ ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಿದ್ರು. ಇನ್ನು 103 ವರ್ಷದ ಸ್ವಾತಂತ್ರ್ಯ ಹೋರಾಟಗಾರನೊಬ್ಬನನ್ನ ಪಾಕಿಸ್ತಾನಿ ಏಜೆಂಟ್ ಅಂತ ಕರೆದಿದ್ರು. ಈ ರೀತಿಯ ನಿರಂತರ ವಾಗ್ದಾಳಿ, ತಮ್ಮದೇ ಪಕ್ಷದ ನಾಯಕರ ವಿರುದ್ಧದ ಟೀಕೆಗಳು ಇತ್ತೀಚೆಗೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಶಿಕ್ಷೆಗೆ ಗುರಿ ಮಾಡಿದೆ. ಹಾಗಾದ್ರೆ ನಮ್ಮ ಮೂಲ ಪ್ರಶ್ನೆಗಳಿಗೆ ಮತ್ತೆ ಬರೋಣ. ಇಲ್ಲಿ ಯಾರು ಶ್ರೀಮಂತ? ಸಂಖ್ಯೆಗಳು ಯಾವುದೇ ಅನುಮಾನಕ್ಕೆ ಜಾಗ ಕೊಡೋದಿಲ್ಲ. 1100 ಕೋಟಿಗೂ ಅಧಿಕ ನಿವ್ವಳ ಆಸ್ತಿ ಹೊಂದಿರುವ ಡಿಕೆ ಶಿವಕುಮಾರ್ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗಿಂತ ಕೇವಲ ಶ್ರೀಮಂತ ಅಲ್ಲ, ಅವರು ಬೇರೆಯೇ ಆರ್ಥಿಕ ಜಗತ್ತಿನಲ್ಲಿದ್ದಾರೆ. ದಾಖಲೆಗಳ ಪ್ರಕಾರ ಇದು ಭಾರತೀಯ ರಾಜಕೀಯದಲ್ಲಿನ ಅತ್ಯಂತ ಅಸಮ ಆರ್ಥಿಕ ಸ್ಪರ್ಧೆಗಳಲ್ಲಿ ಒಂದು. ಆದರೆ ಯಾರು ಹೆಚ್ಚು ಬಲಿಷ್ಠರು? ಈ ಪ್ರಶ್ನೆಗಿದೆಯಲ್ಲ, ಇದು ತುಂಬಾನೇ ಕುತೂಹಲಕಾರಿ. ಇದಕ್ಕೆ ಉತ್ತರ ನೀವು ಶಕ್ತಿಯನ್ನ ಹೇಗೆ ವ್ಯಾಖ್ಯಾನಿಸ್ತೀರಿ ಎಂಬುದರ ಮೇಲೆ ನಿಂತಿದೆ ಸ್ನೇಹಿತರೆ. ಅದು ಅಧಿಕಾರದ ಶಿಲ್ಪಿಯ ಶಕ್ತಿಯೇ ಅಥವಾ ಅಗಾಧವಾದ ಸಂಪತ್ತು, ಉಪಮುಖ್ಯಮಂತ್ರಿಯಾಗಿ ಸಾಂಸ್ಥಿಕ ನಿಯಂತ್ರಣ, ಪಕ್ಷಕ್ಕೆ ನಿಷ್ಠೆ ಮತ್ತು ಮಾಸ್ಟರ್ ಟ್ರಬಲ್ ಶೂಟರ್ನ ಕಾರ್ಯತಂತ್ರದ ಮನಸ್ಸು, ಇದೆಲ್ಲವೂ ಶಕ್ತಿ ಎಂದಾದ್ರೆ ಆ ಬಿರುದು ಡಿಕೆ ಶಿವಕುಮಾರ್ ಅವರಿಗೆ ಸಲ್ಲಬೇಕು. ಅವರು ಈ ವ್ಯವಸ್ಥೆಯ ಆಧಾರ ಸ್ತಂಭ ಆಗ್ತಾರೆ. ಒಂದು ವೇಳೆ ಅದೇನಾದ್ರೂ ಬಂಡಾಯಗಾರನ ಶಕ್ತಿಯಾಗಿದ್ರೆ, ಒಂದೇ ಒಂದು ಭಾಷಣಕ್ಕೆ ಲಕ್ಷಾಂತರ ಜನರನ್ನ ಸೇರಿಸುವ ಸಾಮರ್ಥ್ಯವನ್ನ ಹೊಂದಿದ್ರೆ, ಪಕ್ಷದ ನಾಯಕತ್ವವನ್ನೇ ಧಿಕ್ಕರಿಸಿ ರಾಜಕೀಯದಲ್ಲಿ ಉಳಿದು ಬೆಳೆಯುವ ಧೈರ್ಯ ಮತ್ತು ಒಂದು ದೊಡ್ಡ ಸಮುದಾಯದ ಮತ ಬ್ಯಾಂಕನ್ನ ಹಿಡಿದಿಟ್ಟುಕೊಳ್ಳುವ ಶಕ್ತಿಯಾಗಿದ್ರೆ, ಅದೆಲ್ಲವೂ ಶಕ್ತಿ ಅಂತ ನೀವು ಪರಿಗಣಿಸೋದಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾರೂ ಕಡೆಗಾಣಿಸದಂತಹ ವಿನಾಶಕಾರಿ ಶಕ್ತಿಯನ್ನ ಹೊಂದಿದ್ದಾರೆ. ಅವರು ಈ ವ್ಯವಸ್ಥೆಗೆ ಹೊಡೆಯುವ ಸುತ್ತಿಗೆಯಂತಿದ್ದಾರೆ.
ಸ್ನೇಹಿತರೆ, ಕೊನೆದಾಗಿ ನಮ್ಮ ಮುಂದೆ ಬರೋದು ಅಧಿಕಾರದ ಎರಡು ವಿಭಿನ್ನ ಮಾದರಿಗಳು. ಒಂದು ಬಂಡವಾಳ ಮತ್ತು ಸಂಪರ್ಕಗಳ ಮೇಲೆ ನಿಂತಿದೆ, ಇನ್ನೊಂದು ವಿವಾದ ಮತ್ತು ಸಮುದಾಯದ ಮೇಲೆ ನಿಂತಿದೆ. ಒಬ್ಬರು ಆಟವನ್ನ ಅದರ ನಿಯಮಗಳ ಪ್ರಕಾರ ಆಡ್ತಾರೆ, ಇನ್ನೊಬ್ಬರು ಆಟದ ನಿಯಮಗಳನ್ನೇ ಮುರಿಯಲು ಪ್ರಯತ್ನವನ್ನ ಪಡ್ತಾರೆ. ಹಾಗಾಗಿ ಡಿಕೆ ಶಿವಕುಮಾರ್ ನಿಸ್ಸಂದೇಹವಾಗಿ ಅತ್ಯಂತ ಶ್ರೀಮಂತ ವ್ಯಕ್ತಿ. ಆದರೆ ಯಾರು ಹೆಚ್ಚು ಬಲಿಷ್ಠರು ಎಂಬ ಪ್ರಶ್ನೆ ಇಂದಿಗೂ ಕರ್ನಾಟಕದ ರಾಜಕೀಯದ ಅತ್ಯಂತ ದೊಡ್ಡ ಮತ್ತು ಉತ್ತರವಿಲ್ಲದ ಪ್ರಶ್ನೆಯಾಗಿಯೇ ಉಳಿದಿದೆ ಮತ್ತು ಅದರ ಉತ್ತರವೇ ರಾಜ್ಯದ ಭವಿಷ್ಯವನ್ನ ಮುಂದಿನ ದಿನಗಳಲ್ಲಿ ನಿರ್ಧಾರವನ್ನ ಮಾಡಲಿದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕರ್ನಾಟಕದ ನಿಜವಾದ ಅಧಿಕಾರ ಯಾರ ಕೈಯಲ್ಲಿರಬೇಕು? ಇವರಿಬ್ಬರಲ್ಲಿ ತುಂಬಾ ಬಲಿಷ್ಠ ಅಧಿಕಾರಿ ಅಂತ ನಿಮಗೆ ಯಾರು ಅನ್ನಿಸ್ತಾರೆ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.